ವಿಕ್ರಮ್ನ ಕರೆಯ ಆ ಕಡೆಯಿಂದ ಕೇಳಿಬಂದ ಅಪರಿಚಿತ ಧ್ವನಿ ಅನ್ಯಾಳ ಬೆನ್ನಿಗೆ ನಡುಕ ಹುಟ್ಟಿಸಿತು. "ಇಲ್ಲದಿದ್ದರೆ ನಿನ್ನ ರಹಸ್ಯ ಹೊರಬರುತ್ತದೆ, ಅನ್ಯಾ." ಆ ಧ್ವನಿ, ಆ ಮಾತುಗಳು ಅನ್ಯಾಳನ್ನು ಗಾಬರಿಗೊಳಿಸಿದವು. ವಿಕ್ರಮ್ನ ಧ್ವನಿ ಇದ್ದಕ್ಕಿದ್ದಂತೆ ಬದಲಾಗಿದ್ದು, ಅವನು ಯಾರದೇ ಹಿಡಿತದಲ್ಲಿದ್ದಾನೆ ಎಂಬುದನ್ನು ಸೂಚಿಸುತ್ತಿತ್ತು. "ಯಾರು ಅದು? ವಿಕ್ರಮ್, ಯಾರು ನಿನ್ನೊಂದಿಗೆ ಇದ್ದಾರೆ?" ಅನ್ಯಾ ತಕ್ಷಣ ಕೇಳಿದಳು. ಆದರೆ ವಿಕ್ರಮ್ ಕಡೆಯಿಂದ ಯಾವುದೇ ಪ್ರತಿಕ್ರಿಯೆ ಇರಲಿಲ್ಲ. ಆ ಕರೆ ಸಂಪೂರ್ಣವಾಗಿ ಕಡಿತಗೊಂಡಿತ್ತು. ಅನ್ಯಾ ತಕ್ಷಣ ಪ್ರಿಯಾಳಿಗೆ ಕರೆ ಮಾಡಲು ಪ್ರಯತ್ನಿಸಿದಳು. ವಿಕ್ರಮ್ ಹೇಳಿದಂತೆ ಅವಳಿಗೂ ಒಂದು ವಾರದ ಹಿಂದೆ ಅಪರಿಚಿತ ಸಂಖ್ಯೆಯಿಂದ ಕರೆ ಬಂದಿತ್ತು. ಪ್ರಿಯಾ ಏನಾದರೂ ತಿಳಿದಿರಬಹುದೇ? ಆದರೆ ಪ್ರಿಯಾಳ ಫೋನ್ ಸಹ ಸ್ವಿಚ್ ಆಫ್ ಆಗಿತ್ತು. ಒಂದರ ಹಿಂದೊಂದು ಘಟನೆಗಳು ಅನ್ಯಾಳನ್ನು ಸಂಪೂರ್ಣವಾಗಿ ತಳಮಳಕ್ಕೆ ದೂಡಿದ್ದವು. ರಾಕೇಶ್ ಕಣ್ಮರೆಯಾಗಿದ್ದಾನೆ, ವಿಕ್ರಮ್ ಅಪಾಯದಲ್ಲಿದ್ದಾನೆ ಮತ್ತು ಪ್ರಿಯಾಳ ಫೋನ್ ಸ್ವಿಚ್ ಆಫ್ ಆಗಿದೆ. ಅವಳ ಮನಸ್ಸಿನಲ್ಲಿ ಆ ಕಟ್ಟಡ-ಸಿಕ್ಸ್ನ ಭಯಾನಕ ದೃಶ್ಯಗಳು ಪುನಃ ಜೀವಂತವಾದವು. ಅವರು ಅಂದು ಕಟ್ಟಡದೊಳಗೆ ನಿಜವಾಗಿಯೂ ಏನನ್ನು ನೋಡಿದ್ದರು? ಆ ರಾತ್ರಿ, ಮಳೆಗೆ ಹಾನಿಗೊಳಗಾದ ಒಂದು ಹಳೆಯ ಲ್ಯಾಬೋರೇಟರಿಯ ರಹಸ್ಯ ಕೊಠಡಿಯಲ್ಲಿ ಅವರು ಒಂದು ದೊಡ್ಡ ಮರದ ಪೆಟ್ಟಿಗೆಯನ್ನು ಕಂಡಿದ್ದರು. ಅದರೊಳಗೆ ಕೆಲವು ಹಳೆಯ ದಾಖಲೆಗಳು ಮತ್ತು ಅಸ್ಪಷ್ಟವಾದ, ವಿಚಿತ್ರವಾದ ಸಂಕೇತಗಳನ್ನು ಹೊಂದಿದ ಕೆಲವು ಫೋಟೋಗಳು ಇದ್ದವು. ಆದರೆ ಆ ಫೋಟೋಗಳಲ್ಲಿ ಅತ್ಯಂತ ಆಘಾತಕಾರಿಯಾದ ವಿಷಯವೆಂದರೆ, ಅವರ ಕಾಲೇಜಿನ ಪ್ರಾಧ್ಯಾಪಕರೊಬ್ಬರು ಆ ರಹಸ್ಯ ಕೊಠಡಿಯೊಳಗೆ ಕೆಲವು ಅಸಹಜ ಚಟುವಟಿಕೆಗಳಲ್ಲಿ ತೊಡಗಿರುವಂತೆ ಕಾಣಿಸುತ್ತಿತ್ತು. ಅವರು ಕಂಡಿದ್ದನ್ನು ನಂಬಲಾಗದೆ ಭಯಭೀತರಾಗಿ ಅಲ್ಲಿಂದ ಓಡಿ ಹೋಗಿದ್ದರು ಮತ್ತು ಈ ವಿಷಯವನ್ನು ಯಾರಿಗೂ ಹೇಳದಿರಲು ನಿರ್ಧರಿಸಿದ್ದರು. ಆದರೆ ಈಗ ಆ ರಹಸ್ಯ ಮತ್ತೆ ಜೀವಂತವಾಗಿದೆ. ರಾಕೇಶ್ ಹೇಳಿದ ಆ ಫೋಟೋಗಳು ಇದೇ ಆಗಿರಬಹುದೇ? ಮರುದಿನ ಬೆಳಿಗ್ಗೆ ಅನ್ಯಾ ನಿರ್ಧಾರ ಮಾಡಿದಳು. ಅವಳು ಇನ್ನು ಸುಮ್ಮನೆ ಕೂರಲು ಸಾಧ್ಯವಿಲ್ಲ. ತನ್ನ ಸ್ನೇಹಿತರನ್ನು ಹುಡುಕಲೇಬೇಕು ಮತ್ತು ಈ ರಹಸ್ಯದ ಹಿಂದಿರುವ ಸತ್ಯವನ್ನು ಹೊರಹಾಕಲೇಬೇಕು. ಅವಳು ತನ್ನ ಆಫೀಸಿಗೆ ರಜೆ ಹಾಕಿ ನೇರವಾಗಿ ಕಾಲೇಜಿಗೆ ಹೊರಟಳು. ಆ ಕಟ್ಟಡ-ಸಿಕ್ಸ್ ಈಗಲೂ ಇದೆಯೇ ಎಂದು ನೋಡಲು. ಕಾಲೇಜು ಕ್ಯಾಂಪಸ್ಗೆ ತಲುಪಿದಾಗ ಅವಳಿಗೆ ಆಶ್ಚರ್ಯ ಕಾದಿತ್ತು. ಕಟ್ಟಡ-ಸಿಕ್ಸ್ ಇದ್ದ ಜಾಗದಲ್ಲಿ ಈಗ ಹೊಸದಾಗಿ ನಿರ್ಮಿಸುತ್ತಿರುವ ಆಧುನಿಕ ಕಟ್ಟಡವೊಂದು ನಿಂತಿತ್ತು. ಹಳೆಯ ಕಟ್ಟಡದ ಯಾವುದೇ ಕುರುಹು ಅಲ್ಲಿ ಇರಲಿಲ್ಲ. ಇದನ್ನು ನೋಡಿದಾಗ ಅನ್ಯಾಳಿಗೆ ಇನ್ನಷ್ಟು ಗಾಬರಿಯಾಯಿತು. ಕಟ್ಟಡ-ಸಿಕ್ಸ್ ಅನ್ನು ನಾಶಪಡಿಸಲಾಗಿದೆಯೇ? ಮತ್ತು ಅದರೊಂದಿಗೆ ಆ ರಹಸ್ಯವೂ ನಾಶವಾಗಿದೆಯೇ ಅಥವಾ ಅದನ್ನು ಮರೆಮಾಚಲಾಗಿದೆಯೇ? ಅನ್ಯಾ ತಕ್ಷಣ ಕಾಲೇಜಿನ ಹಳೆಯ ದಾಖಲೆಗಳನ್ನು ನೋಡಲು ಆಡಳಿತ ಕಚೇರಿಗೆ ಹೋದಳು. ಆ ಹಳೆಯ ಕಟ್ಟಡವನ್ನು ಯಾವಾಗ ಕೆಡವಲಾಯಿತು? ಅದರ ಹಿಂದಿನ ಉದ್ದೇಶವೇನು? ಅವಳು ದಾಖಲೆಗಳನ್ನು ಹುಡುಕುತ್ತಿದ್ದಾಗ ಆಫೀಸ್ನ ಅಧಿಕಾರಿಯೊಬ್ಬರು ಅವಳ ಬಳಿ ಬಂದು ಕೇಳಿದರು, "ಕ್ಷಮಿಸಿ, ನೀವು ಏನನ್ನು ಹುಡುಕುತ್ತಿದ್ದೀರಿ?" ಅನ್ಯಾ ತಡಬಡಾಯಿಸಿದಳು. ಈ ರಹಸ್ಯದ ಆಳ ಅವಳ ಊಹೆಗಿಂತಲೂ ದೊಡ್ಡದಿರಬಹುದೇ? ಆಫೀಸ್ ಅಧಿಕಾರಿಗೆ ಈ ವಿಷಯ ಗೊತ್ತಿದೆಯೇ? ಕಾಲೇಜು ಆಡಳಿತ ಕಚೇರಿಯಲ್ಲಿ ಅಧಿಕಾರಿಯ ಪ್ರಶ್ನೆಗೆ ಅನ್ಯಾಳಿಗೆ ತಕ್ಷಣ ಉತ್ತರ ನೀಡಲು ಸಾಧ್ಯವಾಗಲಿಲ್ಲ. ಅವಳ ಹೃದಯ ಜೋರಾಗಿ ಬಡಿದುಕೊಳ್ಳುತ್ತಿತ್ತು. "ಕ್ಷಮಿಸಿ, ನೀವು ಏನನ್ನು ಹುಡುಕುತ್ತಿದ್ದೀರಿ?" ಅಧಿಕಾರಿ ಮತ್ತೆ ಕೇಳಿದರು. ಅವರ ಮುಖಭಾವ ನಿಷ್ಕ್ರಿಯವಾಗಿತ್ತು. ಅನ್ಯಾ ತನ್ನನ್ನು ತಾನು ನಿಗ್ರಹಿಸಿಕೊಂಡು ಸಾಧ್ಯವಾದಷ್ಟು ಸಹಜವಾಗಿ ಮಾತನಾಡಲು ಪ್ರಯತ್ನಿಸಿದಳು. ನಾನು ಇಲ್ಲಿ ಹಳೆಯ ಕಟ್ಟಡಗಳ ಒಂದು ಯೋಜನಾ ನಕ್ಷೆಯನ್ನು, ಬ್ಲೂಪ್ರಿಂಟ್ ನೋಡಬೇಕಿತ್ತು.
ಕಟ್ಟಡ-ಸಿಕ್ಸ್ ಅದು ಯಾವಾಗ ಹೋಗಲಾಡಿಸಿದ್ದು ಎಂದು ತಿಳಿಯಬೇಕಿತ್ತು. ಅಧಿಕಾರಿ ಅವಳನ್ನು ಸ್ಥಿರವಾಗಿ ನೋಡಿದರು. ಕಟ್ಟಡ-ಸಿಕ್ಸ್, ಆ ಹೆಸರಿನ ಯಾವುದೇ ಕಟ್ಟಡ ಈ ಕ್ಯಾಂಪಸ್ನಲ್ಲಿ ಅಸ್ತಿತ್ವದಲ್ಲಿ ಇಲ್ಲ. ಸುಮಾರು 8 ವರ್ಷಗಳ ಹಿಂದೆ ಹಳೆಯ ಲ್ಯಾಬ್ ವಿಭಾಗವನ್ನು ಕೆಡವಿ ಹೊಸ ವಿಜ್ಞಾನ ವಿಭಾಗದ ಕಟ್ಟಡ ಕಟ್ಟುವ ಯೋಜನೆ ಇತ್ತು. ಅಲ್ಲಿಂದ ಇಲ್ಲಿಯವರೆಗೆ ಯಾವುದೇ ದೊಡ್ಡ ಕಟ್ಟಡವನ್ನು ಕೆಡವಲಾಗಿಲ್ಲ. ಅಧಿಕಾರಿಯ ಉತ್ತರ ಅನ್ಯಾಳನ್ನು ಗೊಂದಲಕ್ಕೀಡು ಮಾಡಿತು. 8 ವರ್ಷಗಳ ಹಿಂದೆ. ಆದರೆ ಅವರ ಸಾಹಸ ನಡೆದಿದ್ದು ಕೇವಲ 6 ವರ್ಷಗಳ ಹಿಂದೆ. ಆ ಕಟ್ಟಡ ಆವಾಗಲೂ ಇತ್ತು. ಈ ಅಧಿಕಾರಿ ಸುಳ್ಳು ಹೇಳುತ್ತಿದ್ದಾನೆಯೇ ಅಥವಾ ರಹಸ್ಯವನ್ನು ಮುಚ್ಚಿಡುತ್ತಿದ್ದಾನೆಯೇ? ಅನ್ಯಾ ನಿಧಾನವಾಗಿ ಆ ಕಚೇರಿಯಿಂದ ಹೊರನಡೆದಳು. ಈಗ ಅವಳ ಮನಸ್ಸಿನಲ್ಲಿ ಸ್ಪಷ್ಟವಾಯಿತು, ಕಟ್ಟಡ-ಸಿಕ್ಸ್ ಕೇವಲ ಒಂದು ಸ್ಥಳವಾಗಿರಲಿಲ್ಲ, ಅದೊಂದು ದೊಡ್ಡ ಪಿತೂರಿಯ ಕೇಂದ್ರಬಿಂದು ಆಗಿತ್ತು. ಅದನ್ನು ಯಾರೋ ವ್ಯವಸ್ಥಿತವಾಗಿ ನಾಶಪಡಿಸಿ, ಅದರ ಅಸ್ತಿತ್ವವನ್ನೇ ಅಳಿಸಿ ಹಾಕಲು ಪ್ರಯತ್ನಿಸುತ್ತಿದ್ದಾರೆ. ಹೊರಗೆ ಬಂದ ತಕ್ಷಣ ಅವಳು ತನ್ನ ಜೇಬಿನಲ್ಲಿದ್ದ ರಾಕೇಶನ ಅಪರಿಚಿತ ಸಂಖ್ಯೆಗೆ ಇನ್ನೊಮ್ಮೆ ಮೆಸೇಜ್ ಮಾಡಿದಳು. ನನಗೆ ಗೊತ್ತಿದೆ, ಕಟ್ಟಡವನ್ನು ಮುಚ್ಚಲಾಗಿದೆ, ಆದರೆ ರಹಸ್ಯ ಜೀವಂತವಾಗಿದೆ. ಯಾರು ಇದನ್ನು ಮಾಡುತ್ತಿದ್ದಾರೆಂದು ನನಗೂ ತಿಳಿಯಬೇಕು. ಆ ಫೋಟೋಗಳು ಎಲ್ಲಿದೆ? ಒಂದು ವೇಳೆ ನೀನು ಅಪಾಯದಲ್ಲಿದ್ದರೆ, ನಿನಗೆ ಗೊತ್ತಿರುವ ಏಕೈಕ ಸುರಕ್ಷಿತ ಸ್ಥಳಕ್ಕೆ ಬಂದು ಸೇರು. ಮೆಸೇಜ್ ಕಳುಹಿಸಿ 5 ನಿಮಿಷದಲ್ಲಿ ಅವಳ ಫೋನ್ಗೆ ಒಂದು ಅನಿರೀಕ್ಷಿತ ಪ್ರತ್ಯುತ್ತರ ಬಂತು. ಅದು ಆ ಅಪರಿಚಿತ ಸಂಖ್ಯೆಯಿಂದ ಬಂದಿದ್ದಲ್ಲ. ಬದಲಿಗೆ ಅದು ಅವಳ ಹಳೆಯ, ಬಳಸದ ಇಮೇಲ್ ಐಡಿಗೆ ಬಂದಿತ್ತು. ಇಮೇಲ್ನ ಶೀರ್ಷಿಕೆ ಕೊನೆಯ ಸುಳಿವು. ಇಮೇಲ್ನ ಒಳಗೆ ಕೇವಲ ಒಂದು ಅಕ್ಷರ ಮತ್ತು ಒಂದು ಚಿತ್ರವಿತ್ತು. ಅಕ್ಷರ P, ಚಿತ್ರ ಕೇವಲ ಒಂದು ಅಸ್ಪಷ್ಟವಾದ ಕೋಣೆಯಲ್ಲಿ ಇಟ್ಟಿರುವ ಲೋಹದ ಪೆಟ್ಟಿಗೆಯ ಮಸುಕಾದ ಚಿತ್ರ. ಅನ್ಯಾ ತಕ್ಷಣ ಅರ್ಥ ಮಾಡಿಕೊಂಡಳು. ಪಿ ಎಂದರೆ ಪ್ರಿಯಾ. ವಿಕ್ರಮ್ ಹೇಳಿದಂತೆ ಪ್ರಿಯಾಳಿಗೆ ಮೊದಲು ಕರೆ ಹೋಗಿತ್ತು. ಪ್ರಿಯಾ ಸ್ವಿಚ್ ಆಫ್ ಮಾಡಿರುವ ಮೊದಲು ಹೇಗೋ ಈ ಸುಳಿವನ್ನು ಕಳುಹಿಸಿದ್ದಾಳೆ. ಆ ಪೆಟ್ಟಿಗೆಯ ಚಿತ್ರ, ಅದು ಅವರಿಗೆ ಕಟ್ಟಡ-ಸಿಕ್ಸ್ನಲ್ಲಿ ಸಿಕ್ಕಿದ ಮರದ ಪೆಟ್ಟಿಗೆಯಲ್ಲ, ಆದರೆ ಅದರೊಳಗೆ ಇದ್ದ ಲೋಹದ ಲಾಕರ್ಗಳಂತೆ ಕಾಣುತ್ತಿತ್ತು. ಅನ್ಯಾ ತನ್ನ ಹಳೆಯ ನೆನಪಿನ ಶಕ್ತಿಯನ್ನು ಕೆದಕಿದಳು. ಪಿ ಅಕ್ಷರ ಮತ್ತು ಲೋಹದ ಪೆಟ್ಟಿಗೆ. ಪಿ ಅಕ್ಷರವು ಅವರ ಕಾಲೇಜಿನ ಪ್ರಾಧ್ಯಾಪಕರ ಹೆಸರಿನ ಮೊದಲ ಅಕ್ಷರವಾಗಿತ್ತು, ಪ್ರಾಧ್ಯಾಪಕ ಪೀಟರ್. ಅವರೇ ಅವರು ರಹಸ್ಯ ಚಟುವಟಿಕೆಗಳಲ್ಲಿ ತೊಡಗಿರುವಂತೆ ಕಂಡಿದ್ದು. ಅನ್ಯಾ ತಡಮಾಡಲಿಲ್ಲ. ಪ್ರಾಧ್ಯಾಪಕ ಪೀಟರ್ ರವರು ಇಂದಿಗೂ ಕ್ಯಾಂಪಸ್ನ ಪಕ್ಕದ ಹಳೆಯ ಬೋಧಕರ ವಸತಿಗೃಹದಲ್ಲಿ ವಾಸಿಸುತ್ತಿರುವುದು ಅವಳಿಗೆ ನೆನಪಿತ್ತು. ಅವಳು ನೇರವಾಗಿ ವಸತಿಗೃಹಕ್ಕೆ ಧಾವಿಸಿದಳು. ಬಾಗಿಲು ಅರ್ಧ ತೆರೆದಿತ್ತು. ಒಳಗೆ ಹೋದಾಗ ಪ್ರಾಧ್ಯಾಪಕರ ಮನೆಯ ವಾಸದ ಕೋಣೆಯಲ್ಲಿ ವಿಕ್ರಮ್ ಮತ್ತು ಪ್ರಿಯಾ ಕುರ್ಚಿಗೆ ಕಟ್ಟಿ ಹಾಕಲ್ಪಟ್ಟಿದ್ದರು. ಅವರ ಕೈಗಳನ್ನು ದಪ್ಪ ಹಗ್ಗದಿಂದ ಬಿಗಿಯಾಗಿ ಕಟ್ಟಲಾಗಿತ್ತು. ಆದರೆ ರಾಕೇಶ್ ಅಲ್ಲಿರಲಿಲ್ಲ. ಒಂದು ಮೂಲೆಯಲ್ಲಿ ಪ್ರಾಧ್ಯಾಪಕ ಪೀಟರ್ ನಿಂತಿದ್ದರು. ಅವರ ಕೈಯಲ್ಲಿ ಪಿಸ್ತೂಲ್ ಇತ್ತು ಮತ್ತು ಅವರು ಕೋಣೆಯಲ್ಲಿ ಯಾರೊಂದಿಗೋ ಗಂಭೀರವಾಗಿ ಮಾತನಾಡುತ್ತಿದ್ದರು. ಆ ಮಾತುಗಳನ್ನು ಕೇಳಿ ಅನ್ಯಾಳಿಗೆ ಆಘಾತವಾಯಿತು.
ಪ್ರಾಧ್ಯಾಪಕ ಪೀಟರ್ ಮಾತನಾಡುತ್ತಿದ್ದುದು ಕಾಲೇಜಿನ ಪ್ರಾಂಶುಪಾಲರೊಂದಿಗೆ. ನಾವು ಅವರನ್ನು ಹತ್ತಿರ ಬಿಡಬಾರದಿತ್ತು. ಆ ಮಕ್ಕಳನ್ನು ಒಂದು ಕಟ್ಟಡ-ಸಿಕ್ಸ್ನಿಂದ ಓಡಿಸಿದ್ದು ಸರಿಯಾಯಿತು. ಈಗ ರಾಕೇಶ್ ಆ ಫೋಟೋಗಳ ಜೊತೆ ಕಣ್ಮರೆಯಾಗಿದ್ದಾನೆ. ಇವರೆಲ್ಲ ಸತ್ತರೆ ರಹಸ್ಯ ಮುಚ್ಚಿಹೋಗುತ್ತದೆ. ಪ್ರಾಂಶುಪಾಲರು ಕೋಪದಿಂದ ಹೇಳುತ್ತಿದ್ದರು. ಅನ್ಯಾಳಿಗೆ ಎಲ್ಲಾ ಸತ್ಯ ಅರ್ಥವಾಯಿತು. ಕಟ್ಟಡ-ಸಿಕ್ಸ್ನಲ್ಲಿ ನಡೆದಿದ್ದ ಪಿತೂರಿಯ ಹಿಂದೆ ಪ್ರಾಂಶುಪಾಲರು ಮತ್ತು ಪ್ರಾಧ್ಯಾಪಕ ಪೀಟರ್ ಇದ್ದರು. ಅವರು ಆ ಘಟನೆಯನ್ನು ಮುಚ್ಚಿಹಾಕಲು ಕಟ್ಟಡವನ್ನೇ ಅಳಿಸಿ ಹಾಕಿದ್ದರು. ರಾಕೇಶ್ನಿಂದ ಕಳ್ಳತನವಾದ ಆ ಫೋಟೋಗಳೇ ಈಗ ಅವರಿಗೆ ಬೇಕಾಗಿರುವುದು. ಪೀಟರ್ ಪ್ರಾಂಶುಪಾಲರಿಗೆ ಪಿಸ್ತೂಲ್ ಕೊಟ್ಟು, ಈಗ ಮುಗಿಸಿಬಿಡಿ ಸರ್. ನನ್ನ ಕೈಗೆ ರಕ್ತ ಬೇಕಾಗಿಲ್ಲ. ನಾನು ಹೊರಗೆ ಹೋಗಿ ರಾಕೇಶ್ಗಾಗಿ ಹುಡುಕುತ್ತೇನೆ ಎಂದರು. ಪ್ರಾಂಶುಪಾಲರು ಪಿಸ್ತೂಲ್ ತೆಗೆದುಕೊಂಡು ವಿಕ್ರಮ್ ಮತ್ತು ಪ್ರಿಯಾ ಕಡೆ ಗುರಿ ಇಟ್ಟರು. ಅದೇ ಕ್ಷಣ ಅನ್ಯ ಬಾಗಿಲ ಹಿಂದೆ ಇಟ್ಟಿದ್ದ ಒಂದು ಗಿಡದ ಮಣ್ಣಿನ ಕುಂಡವನ್ನು ತೆಗೆದುಕೊಂಡು ಪ್ರಾಂಶುಪಾಲರತ್ತ ವೇಗವಾಗಿ ಎಸೆದಳು. ಕುಂಡ ಅವರ ತಲೆಗೆ ಬಡಿದು ಪಿಸ್ತೂಲ್ ಕೈಯಿಂದ ಕೆಳಗೆ ಬಿತ್ತು. ಅನ್ಯಾ ತಕ್ಷಣ ವಿಕ್ರಮ್ ಮತ್ತು ಪ್ರಿಯಾಳ ಬಳಿ ಧಾವಿಸಿ ಅವರ ಕಟ್ಟುಗಳನ್ನು ಸಡಿಲಗೊಳಿಸಲು ಪ್ರಯತ್ನಿಸಿದಳು. ಈ ಗಲಾಟೆಯ ನಡುವೆ ಪ್ರಾಧ್ಯಾಪಕ ಪೀಟರ್ ಆ ಕಡೆಯಿಂದ ಬಾಗಿಲಿನಿಂದ ಹೊರಗೆ ಓಡಲು ಪ್ರಯತ್ನಿಸಿದರು. ಆದರೆ ಅದೇ ಕ್ಷಣ ಹೊರಗಿನಿಂದ ಬಾಗಿಲು ತೆರೆದು ರಾಕೇಶ್ ಕೋಣೆಯೊಳಗೆ ಪ್ರವೇಶಿಸಿದ. ಅವನ ಕೈಯಲ್ಲಿ ಒಂದು ಕ್ಯಾಮೆರಾ ಇತ್ತು. ಆ ಫೋಟೋಗಳು ಇಲ್ಲಿದೆ, ಅನ್ಯಾ, ರಾಕೇಶ್ ಕೂಗಿದ. ನಾನು ಈ ಎಲ್ಲಾ ಸಂಭಾಷಣೆಯನ್ನು ರೆಕಾರ್ಡ್ ಮಾಡಿದ್ದೇನೆ. ರಾಕೇಶ್ ಆ ಅಪರಿಚಿತ ನಂಬರ್ನಿಂದ ಕರೆ ಮಾಡಿದ್ದು, ಆತಂಕದ ನಾಟಕ ಆಡಿದ್ದು ಮತ್ತು ಕಡೆಗೆ ಮೌನವಾಗಿದ್ದು, ಇದೆಲ್ಲವೂ ಪಿತೂರಿಗಾರರ ಗಮನ ಬೇರೆಡೆಗೆ ಸೆಳೆಯಲು ಅವನು ಮಾಡಿದ ಯೋಜನೆಯಾಗಿತ್ತು. ಅವನು ಹೊರಗೆ ಎಲ್ಲವನ್ನೂ ದಾಖಲಿಸುತ್ತಿದ್ದ. ಪೊಲೀಸ್ ಸೈರನ್ ಶಬ್ದಗಳು ದೂರದಿಂದ ಕೇಳಲಾರಂಭಿಸಿದವು. ರಾಕೇಶ್ ತನ್ನ ಯೋಜನೆಯ ಭಾಗವಾಗಿ ವಿಕ್ರಮ್ ಮತ್ತು ಪ್ರಿಯಾಳನ್ನು ಬಚಾವ್ ಮಾಡಲು ತಾನು ಕರೆ ಮಾಡಲು ಸಾಧ್ಯವಾಗದಿದ್ದಾಗ ಪೊಲೀಸರಿಗೆ ಸುಳಿವು ನೀಡಿದ್ದ. ಪ್ರಾಂಶುಪಾಲರು ಮತ್ತು ಪ್ರಾಧ್ಯಾಪಕ ಪೀಟರ್ ಬಂಧಿತರಾದರು. ಕಟ್ಟಡ-ಸಿಕ್ಸ್ನಲ್ಲಿ ಮುಚ್ಚಿಹೋಗಿದ್ದ 6 ವರ್ಷಗಳ ಹಿಂದಿನ ಕರಾಳ ರಹಸ್ಯವು ಆ ರಾತ್ರಿ ಮಳೆಯ ನಡುವೆಯೇ ಹೊರಗೆ ಬಂದಿತ್ತು. ಅನ್ಯಾ, ರಾಕೇಶ್, ವಿಕ್ರಮ್ ಮತ್ತು ಪ್ರಿಯಾಳ ಗೆಳೆತನ ಆ ಭಯಾನಕ ಸತ್ಯದ ವಿಜಯೋತ್ಸವದಲ್ಲಿ ಪುನಃ ಗಟ್ಟಿಯಾಯಿತು. ಅಪರಿಚಿತ ಕರೆ ಕೊನೆಗೂ ಆ ಗೆಳೆಯರ ಗುಂಪಿನ ರಹಸ್ಯವನ್ನು ಮುಚ್ಚಿಡುವುದರ ಬದಲು ಅದಕ್ಕೆ ಕೊನೆಯನ್ನು ತಂದಿತು.